ನನ್ನ ಕ್ಷೇತ್ರ ರಾಜಕೀಯ ಜನ್ಮಭೂಮಿಯಾಗಿದ್ರು ಕೊನೆ ಉಸಿರು ಇರುವವರೆಗೂ ನಾನು ಅವಿನಾಭಾವ ಸಂಬಂಧ ಕೂಡ್ಲಿಗಿಯೊಂದಿಗೆ ಇರುತ್ತೇನೆ ಎಂದು ಸಚಿವ ಬಿ.ನಾಗೇಂದ್ರ ನುಡಿದರು. ಅವರು ಮೇ 2ರಂದು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ತುಕಾರಾಂ ಅವರು ಪ್ರಶ್ನಾತೀತ ರಾಜಕಾರಣಿ, ಸರಳ ಸಜ್ಜನಿಕೆ ರಾಜಕೀಯ ಸಂತರಾಗಿದ್ದಾರೆ. ಅವರು ಸಂಸದರಾದರೆ ಕ್ಷೇತ್ರದ ಸರ್ವತೋನ್ಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು, ಸಚಿವ ಸಂತೋಷ್ ಲಾಡ್, ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್, ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ತಾವು ಹಾಗೂ ಅಭ್ಯರ್ಥಿ ಇ ತುಕಾರಾಂ ಅವರು ನಾವೆಲ್ಲ ಪಂಚ ಕುದುರೆಗಳಿದ್ದಂತೆ, ನಾವೆಲ್ಲ ಸೇರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತೇವೆ. ಕಾರಣ ಕ್ಷೇತ್ರದ ಮತದಾನ ಪ್ರಭುಗಳು ಇ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಬೇಕಿದೆ. ಈ ಮೂಲಕ ಅವರನ್ನ ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಎಂದು ಕೋರಿದರು. ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಸದಸ್ಯ ಕಾವಲಿ ಶಿವಪ್ಪ ನಾಯಕ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೆಚ್ಚಾಗಿ ನಮ್ಮ ತುಕಾರಾಮ್ ಅವ್ರ ಮೇಲೆ, ಯಾಕಂದ್ರೆ ನಮ್ಮ ಅಭ್ಯರ್ಥಿ ಮೇಲೆ ಕೂಡ ಬಹಳ ದೊಡ್ಡ ನಂಬಿಕೆ ಎರಡು ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದಾರೆ. ಪಂಚ ಗ್ಯಾರಂಟಿಗಳನ್ನು ಮಾಡಿದ್ರು. ಇವತ್ತು ಅವರು ಸೋಲಿನ ಭೀತಿ ಇದೆ ಅವರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷ ನೋಡಿ ಅಂದಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವ್ರು ನೋಡಿ ಅಂದ್ರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ 10 ವರ್ಷದಲ್ಲಿ ಕೂಡ ಬಹಳಷ್ಟು ಫೇಲ್ಯೂರ್ ಆಗಿದೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾ ಇದ್ರು. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂತ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನು ಮಾತಾಡ್ತಾರೆ.
ಒಂದು ನೀವು ಕೇಳಿದ್ರಿ ಗ್ಯಾರಂಟಿ ಬಿಟ್ಟು ಅಣ್ಣರು ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. 400 ಬೆಡ್ದು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಆಗ್ತಾ ಇದೆ ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು. ಆಮೇಲೆ ಕಿದ್ವಾಯಿ ಹಾಸ್ಪಿಟ್ಲ್ ಬರ್ತಾ ಇದೆ ಬ್ರಾಂಚು ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು. ಅಲ್ಲ, ಇಲ್ಲಿ ಹೇಳ್ತೀನಿ. ಮತ್ತೆ ಈಗ ನಮ್ಮ ತಾಲೂಕಿಗೆ ಕೂಡ ಒಂದು ಏಕಲವ್ಯ ಶಾಲೆ ಆಯ್ತಾ, ಅದು ಬರೋ ಸಾಧ್ಯ ಅದಿಲ್ಲ ಅಂದ್ರೂ ST school ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಏನೀಗ ಅವರು ಇದ್ದಂಥ ಟೈಮಲ್ಲಿ ಆಗಿದ್ದು ಮಲ್ಟಿ ವಿಲೇಜ್ ಸ್ಕೀಮ್, ಅದನ್ನು ಮತ್ತೆ ಏನೇನು ಹಾಸ್ಟೆಲ್ಗಳದ್ದು ಫೆಸಿಲಿಟೀಸ್ ಇದಾವೋ, ರಿಪೇರಿಗಳಿದಾವೋ ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಏನು ಈ ಅಖಂಡ ಬಳ್ಳಾರಿ ಜಿಲ್ಲೆಗೆ ಏನು ನಮ್ಮ ಮುರಾರ್ಜಿ ಶಾಲೆಗಳಿಗೆ ತುಂಬ ವಿಪರೀತ ಬೇಡಿಕೆ ಇದೆ. ಈಗ ಅಣ್ಣವರು ಬಳ್ಳಾರಿ ಜಿಲ್ಲೆಗೆ 50ರಿಂದ 60 ಅಡ್ಮಿಷನ್ಸು ಮಾಡಿಕೊಟ್ರು. ನಾನು ಜಸ್ಟ್ ಗೊತ್ತಾಗಿ ಮನವಿ ಇಟ್ಟಾಗ ಇಮ್ಮಿಡಿಯೇಟಾಗಿ ಅದನ್ನ ಅಖಂಡ ಬಳ್ಳಾರಿ ಜಿಲ್ಲೆ ಮಾಡಿ ಅಂತೇಳಿ ಸೆಕ್ರೆಟರಿ ಮಿನಿಸ್ಟ್ರಿಗೆ ಹೇಳಿ ಪ್ರಪೋಸಲ್ ಕೊಟ್ಟಿದ್ದಾರೆ. ಈಗ ನಮ್ಮ ಜಿಲ್ಲೆ ಕೂಡ 21 ಶಾಲೆಗೆ 210 ಸೀಟ್ ಎಕ್ಸ್ಟ್ರಾ ಬರ್ತದೆ, ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವರು.
ಎಕ್ಸ್ಟ್ರಾ ಬರ್ತಾ ಇದೆ.
ಡಿಗ್ರಿ ಕಾಲೇಜಿಗೆ.